ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು WHITE palav, ಬಿಳಿ ಪಲಾವ್ ಮಾಡೋಣ, ಮೈಲ್ಡ್ ಆಗಿರೋದು. ಅದಕ್ಕೆಲ್ಲ ತರಕಾರಿಗಳು ಹೆಚ್ಚಿಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮಸಾಲೆಗೆ ಬೇಕಾಗಿದ್ದು ಒಗ್ಗರಣೆಗೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಬಿಸಿನೀರು ಬಿಸಿಗಿಟ್ಟಿದ್ದೆ ಫಸ್ಟೇ. ನಾನು ಮಾಡೋ ಕ್ರಮನೇ ಹೀಗೆ. ಪಲಾವ್ ಮಾಡೋಷ್ಟರಲ್ಲಿ ಬಿಸಿನೀರು ಕಾಯ್ತಾ ಇರಲಿ, ಬೇಗ ಆಗುತ್ತೆ ಅಂತ. ನಾನಿಲ್ಲಿ ಒಗ್ಗರಣೆಗೆ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ತುಪ್ಪ ಆಗಲಿ ಪೂರ್ತಿ ಎಣ್ಣೆ ಆಗಲಿ ಹಾಕಲ್ಲ. ಇವಾಗ ಅಕ್ಕಿನ ಫಸ್ಟೇ ಒಂದು ಫಸ್ಟ್ ಕೆಲಸ ಮಾಡೋದೇ ಅಕ್ಕಿ ತೊಳೆದಿಟ್ಟು ಬಸಿ ಹಾಕೋದು. ಇವಾಗ ಒಗ್ಗರಣೆಗೆ ಲವಂಗ, ಪಲಾವ್ ಎಲೆ, ಚಕ್ಕೆ, ಆಮೇಲೆ ಏಲಕ್ಕಿ ಎಲ್ಲ ಹಾಕ್ತೀನಿ. ಇದು ಸ್ವಲ್ಪ ಹುರ್ಕೊಳ್ಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಸೋಂಪು ಹಾಕಿರ್ತೀನಿ. ಲೋ ಫ್ಲೇಮಲ್ಲಿ ಇದನ್ನೆಲ್ಲ ಸ್ವಲ್ಪ ಹುರ್ಕೊಳ್ಬೇಕು. ಪರಿಮಳ ಎಲ್ಲ ಎಣ್ಣೆಗೆ ಬಿಟ್ಕೊಳ್ಳುತ್ತೆ. ಆನಂತರ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಕೆಲವರಿಗೆಲ್ಲ ಹಸಿಮೆಣಸು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ, ಅದಕ್ಕೆ ಈ ಥರ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಆ ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತೆ. ಇದನ್ನೆಲ್ಲ ರುಬ್ಬೋ ಕೆಲಸ ಏನೂ ಇಲ್ಲ. ಇವಾಗ ಪುದೀನ ಎಲೆನೆಲ್ಲ ಚೆನ್ನಾಗಿ ತೊಳೆದು ಆಮೇಲೆ ನೀರಾರಿಸಿ ಇದನ್ನ ಇವಾಗ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡ ನಂತರ ಇವಾಗ ತುರಿದಿಟ್ಟಿರೋದು ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಒಂದು 10 ಎಸಳೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ತುರಿದಿಟ್ಟಿದ್ದೆ, ಅದನ್ನ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಆನಂತರ ಶುಂಠಿ ತುರಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ಬೇಕು. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ವಿಡಿಯೋ ನೋಡಿ. ವಿಡಿಯೋ ಎಲ್ಲಿಯೂ ಸ್ಕಿಪ್ ಮಾಡಬೇಡಿ. ನಾನು ನನ್ನ ಕ್ರಮದಲ್ಲಿ ಹೇಗೆ ಮಾಡಿದ್ದು ಅಂತ ನೋಡಬೇಕಲ್ವ, ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಶುಂಠಿ ತುರಿನೂ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಳ್ಬೇಕು. ಅದರ ಪರಿಮಳನೂ ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು. ಒಂದೊಂದರದ್ದು ರುಚಿಗಳು ಒಂದೊಂದು ಥರ ಇರುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ, ಆಮೇಲೆ ಸ್ವಲ್ಪ ಸೇರಿಸ್ಕೊಳ್ಬೇಕು. ಎಣ್ಣೆಯಲ್ಲಿ ಹಾಕೋದ್ರ ರುಚಿನೇ ಬೇರೆ, ಮತ್ತು ಬೇಯುವಾಗ ಹಾಕೋದ್ರ ರುಚಿನೇ ಬೇರೆ ಇರುತ್ತೆ. ಇವಾಗ ಫಸ್ಟ್ ಬೀನ್ಸ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದೆರಡು ನಿಮಿಷ ಬೀನ್ಸ್ ಹುರ್ಕೊಂಡ ನಂತರ ಕ್ಯಾರೆಟ್, ನವಿಲುಕೋಸು ಸೇರಿಸಿದ್ದೀನಿ. ಬೀನ್ಸು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅದಕ್ಕೆ ಫಸ್ಟ್ ಅದನ್ನ ಹುರ್ಕೊಂಡು ಆಮೇಲೆ ಸೇರಿಸ್ಕೊಳ್ಳೋದು. ಇವಾಗ ಬಟಾಣಿನೂ ಸೇರಿಸ್ಕೊಂಡಿದ್ದೀನಿ, ಹಸಿ ಬಟಾಣಿ ತೊಗೊಂಡಿರೋದು. ಎಲ್ಲನೂ ಸ್ವಲ್ಪ ಹುರಿದಾದ್ಮೇಲೆ ಟೊಮೆಟೊದು ಬೀಜ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಜ ಬೇಕಿರಲ್ಲ, ಹಾಗಾಗಿ ಈ ರೀತಿಯಾಗಿ ಲಾಸ್ಟಲ್ಲಿ ಹುರ್ಕೊಳ್ಬೇಕು. ಇವಾಗ ಫಸ್ಟೇ ಬಸಿ ಹಾಕಿದ ಅಕ್ಕಿ ಇದೆಯಲ್ಲ, ನೀರೆಲ್ಲ ಹೋಗಿದೆ. ಇವಾಗ ಎಣ್ಣೆಗೆ ಹಾಕಿ ಚೆನ್ನಾಗಿ ನಿಧಾನವಾಗಿ ಲೋ ಫ್ಲೇಮಲ್ಲಿಟ್ಟು ಒಂದೆರಡು ಮೂರು ನಿಮಿಷ ಕಾಲ ಅಕ್ಕಿನ ಹುರ್ಕೊಳ್ಬೇಕು. ಉದುರು ಉದುರಾಗಿ ಬರಬೇಕಂದ್ರೆ ಅಕ್ಕಿನ ಈ ರೀತಿಯಲ್ಲಿ ಹುರ್ಕೊಳ್ಬೇಕು. ಇವಾಗ ಫಸ್ಟೇ ಬಿಸಿಗಿಟ್ಟಿದ್ದೆ ನೀರು, ಅದನ್ನು ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡೋಣ, ಬೇಯ್ತಾ ಇರಲಿ. ಈ ಪಲಾವು 7-8 ಜನರಿಗಾಗೋಷ್ಟು ಮಾಡಿದ್ದೀನಿ. ನಾನು ಒಂದು ಲೋಟ ಅಕ್ಕಿಗೆ 2.25 ಲೋಟ ನೀರಿಟ್ಟಿದ್ದೆ. ಇವಾಗ ಕಾಯಿ ಹಾಲು ಮಾಡ್ಕೊಳ್ಳೋಣ. 2 ಏಲಕ್ಕಿ ಹಾಕ್ಕೊಂಡು ತೆಂಗಿನಕಾಯಿ ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಒಂದು ಸರ್ತಿ ಪಲಾವಿಗೆ ಕೈ ಆಡಿಸ್ಕೊಂಡು ನೋಡ್ಕೊಳ್ಬೇಕು.
ಹಾಗೆ ಲೋ ಫ್ಲೇಮಲ್ಲಿಟ್ಟು ಬೇಯಕ್ಕಿಟ್ಟಿದ್ದೀನಿ. ಕಾಯಿ ಹಾಲು ಮಾಡ್ಕೊಳ್ಬೇಕು. ತೆಂಗಿನ 2 ಏಲಕ್ಕಿ ಹಾಕಿದ್ನಲ್ವ, ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಅಕ್ಕಿಗೆ ಮಿಕ್ಸ್ ಮಾಡ್ಕೊಳ್ಳೋದು. ಕಾಯಿ ಪೇಸ್ಟ್ ಇದು. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ನೀವು ಒಂದು ಸರ್ತಿ ವಿಡಿಯೋ ನೋಡೋರು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಹೆವಿಯಾಗಿ ತಿನ್ನೋದು ಕಷ್ಟ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಬಾಕ್ಸಿಗೂ ಚೆನ್ನಾಗಿರುತ್ತೆ, ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಮೈಲ್ಡಾದ ಒಂದು ಪಲಾವ್ ಇದು, ಎಲ್ರಿಗೂ ಇಷ್ಟವಾಗುತ್ತೆ. ಬೆಳಿಗ್ಗೆನೇ ಹೆವಿಯಾಗಿ ಫುಡ್ ತೊಗೊಂಡ್ರೆ ಮೈ ಭಾರ ಅನಿಸುತ್ತೆ. ಆವಾಗ ಈ ರೀತಿ ಮೈಲ್ಡಾದ ಫುಡ್ಡು ನಮಗೆ ತುಂಬ ಒಳ್ಳೆಯದಾಗುತ್ತೆ. ಪಲಾವ್ ಬೇಯೋಷ್ಟರಲ್ಲಿ ಒಂದು ಮೊಸರು ಬಜ್ಜಿನೂ ಮಾಡ್ಕೊಂಡಿದ್ದೆ. ಬೇಕಾದರೆ ಯಾವುದಾದ್ರೂ ಕರಿನೂ ಮಾಡ್ಕೊಳ್ಬೋದು. ಈ ವಿಡಿಯೋ ನೋಡ್ತಿರೋರು ಸಪೋರ್ಟ್ ಮಾಡಿ, ಇಷ್ಟವಾಗಿದ್ದರೆ ಶೇರ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಅಂತ ಮತ್ತೊಮ್ಮೆ ಹೇಳ್ತೀನಿ, ರುಚಿಯಾಗಿರುತ್ತೆ. ಈ ಪಲಾವ್ ಊಟ ಮಾಡ್ತಾ ಮಾವಿನ ಹಣ್ಣು ಜೊತೆಗೆ ತಿಂತಾ ಊಟ ಮಾಡಿ, ಒಳ್ಳೆ ಸೂಪರ್ ಕಾಂಬಿನೇಷನ್ನು. ನಿಜ ಹೇಳ್ತೀನಿ, ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video. ನಾನು ಒಂದು ಲೋಟ ರೈಸಿಗೆ 2.25 ಲೋಟ ನೀರು ಹಾಕಿದ್ದೆ. ಬೇಕಿದ್ದರೆ 2 ಲೋಟನೂ ಹಾಕಿ ಇನ್ನೂ ಉದುರುದುರಾಗಿ ಮಾಡ್ಕೊಳ್ಬೋದು. ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣಿನ ಸೀಸನ್ನು ಇವಾಗ ಒಂದು ಸರಿ ಈ ಥರ ಟ್ರೈ ಮಾಡಿ, ಮಾವಿನ ಹಣ್ಣಿನ ಜೊತೆ ಊಟ ಮಾಡೋದು ತುಂಬ ರುಚಿಯಾಗಿರುತ್ತೆ. Thank you, ಧನ್ಯವಾದಗಳು.